ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿಮೂರನೇ ವಚನ, ಹದಿನಾಲ್ಕನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಹಾಲು ಬೇಕಾದವನು ಕೂಸಿನಂತಿದ್ದು ನೀತಿ ವಾಕ್ಯದಲ್ಲಿ ಅನುಭವವಿಲ್ಲದವನಾಗಿದ್ದಾನೆ. ಗಟ್ಟಿಯಾದ ಆಹಾರವು ಪ್ರಾಯಸ್ಥರಿಗೋಸ್ಕರ, ಅಂದರೆ ಜ್ಞಾನೇಂದ್ರಿಯಗಳನ್ನು ಸಾಧನೆಯಿಂದ ಶಿಕ್ಷಿಸಿಕೊಂಡು ಇದು ಒಳ್ಳೆಯದು ಅದು ಕೆಟ್ಟದ್ದು ಎಂಬ ಭೇದವನ್ನು ತಿಳಿದವರಿಗೋಸ್ಕರವಾಗಿದೆ. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಕ್ರೈಸ್ತ ಸಹೋದರರು ಸಹೋದರಿಯರು, ಯೇಸು ಕ್ರಿಸ್ತನ ಮಕ್ಕಳು ಯಾವ ರೀತಿಯಾಗಿ ಲೋಕದಲ್ಲಿ ಜೀವಿಸಬೇಕು, ಹೇಗೆ ಇರಬೇಕು ಎಂಬುದಾಗಿ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಮೊದಲನೇದಾಗಿ, ಹಾಲು ಕುಡಿಯುವ ಶಿಶುಗಳಂತಿರುವವರು ಜ್ಞಾನ ಇಲ್ಲದವರ ಹಾಗೆ ಇರುತ್ತಾರೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಗಟ್ಟಿಯ ಪದಾರ್ಥ ತಿನ್ನುವವರು ಪ್ರಾಯಸ್ಥರು, ಜ್ಞಾನ ಇದ್ದವರು, ಒಳ್ಳೆಯದು ಕೆಟ್ಟದು ತಿಳಿದುಕೊಳ್ಳುವವರು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಯೇಸು ಕ್ರಿಸ್ತನಲ್ಲಿ ಇನ್ನು ಹಾಲು ಕುಡಿಯುವ ಮಕ್ಕಳ ಹಾಗೆ ಇದ್ದಿದ್ದೇವಾ? ಗಟ್ಟಿ ಪದಾರ್ಥ ತಿನ್ನುತ್ತಾ ಪ್ರಾಯಸ್ಥರಾಗಿ ಒಳ್ಳೆಯದ್ಯಾವುದು ಕೆಟ್ಟದ್ಯಾವುದು ಎಂಬುದಾಗಿ ತಿಳಿದುಕೊಳ್ಳುತ್ತಾ ನಾವು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ನೋಡುವಾಗ ಒಳ್ಳೆಯದು ಕೆಟ್ಟದು ಏನಿದೆ ಎಂಬುದಾಗಿ ನಾವು ಸ್ಪಷ್ಟವಾಗಿ ತಿಳಿದುಕೊಂಡು ಒಳ್ಳೆಯದನ್ನು ಹಿಂಬಾಲಿಸುವಂತವರಾಗಬೇಕು. ಯಾವಾಗಲೂ ಒಳ್ಳೆ ಕಾರ್ಯಗಳನ್ನು ಮಾಡುವಂತವರಾಗಬೇಕು. ವಾಕ್ಯವು ಕೂಡ ಅದೇ ರೀತಿಯಾಗಿ ಹೇಳುತ್ತದೆ. ಪ್ರಾಯಸ್ಥರಾದಂಥವರು ಗಟ್ಟಿ ಪದಾರ್ಥ ತಿನ್ನುವವರು ಎಂಬುದಾಗಿ ನೋಡುವಾಗ ವಾಕ್ಯ ಸಂಪೂರ್ಣವಾಗಿ ತಿಳಿದುಕೊಳ್ಳುವವರು ಎಂಬುದಾಗಿ. ಹಾಲು ಕುಡಿಯುವವರು ಚಿಕ್ಕ ಮಕ್ಕಳ ಹಾಗೆ ಇರುತ್ತಾರೆ ಎಂಬುದಾಗಿ ನೋಡುವಾಗ ವಾಕ್ಯ ಇನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳದೇ ಇರತಕ್ಕಂಥವರು.
ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನ ವಾಕ್ಯವನ್ನು ನಾವು ಸಂಪೂರ್ಣವಾಗಿ ತಿಳಿದುಕೊಂಡವರಾಗಿ, ಪ್ರಾಯಸ್ಥರ ಹಾಗೆ ಗಟ್ಟಿಯ ಪದಾರ್ಥವನ್ನು ತಿನ್ನುವ ಹಾಗೆ ನಾವು ಈ ಸತ್ಯವೇದವನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ಕೈಕೊಂಡು ಅನುಸರಿಸುತ್ತಾ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ಈ ಲೋಕದಲ್ಲಿ ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು ಎಂಬುದಾಗಿ ನಾವು ತಿಳಿದುಕೊಂಡವರಾಗಿ ಜೀವಿಸುವಂತವರಾಗಬೇಕು. ಕೆಟ್ಟ ವಿಷಯ ಬಂದಾಗ ಶಿಶುಗಳ ಹಾಗೆ ನಾವು ಜೀವಿಸುವಂತವರಾಗಬೇಕು. ಒಳ್ಳೆಯ ವಿಷಯ ಬರುವಾಗ ಪ್ರಾಯಸ್ಥರಾಗಿ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಕೆಟ್ಟದ್ದು ತುಂಬಾ ಬಲವಾಗಿ ಹರಡುತ್ತಾ ಇದೆ. ಒಳ್ಳೆಯದು ನಾವು ಅದನ್ನು ಬಿಗಿಯಾಗಿ ಹಿಡಿದುಕೊಂಡು ನಮ್ಮಲ್ಲಿರ್ತಕ್ಕಂಥ ಒಳ್ಳೆತನವನ್ನು, ಯೇಸು ಕ್ರಿಸ್ತನ ಒಳ್ಳೆಯತನವನ್ನು ಈ ಲೋಕದ ಜನರಿಗೆ ನಾವು ತಿಳಿಸುವಂತವರಾಗಬೇಕು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ವಾಕ್ಯದಲ್ಲಿ, ಯೇಸು ಕ್ರಿಸ್ತನ ಮಾತುಗಳಲ್ಲಿ ನಾವು ಯಾವ ರೀತಿಯಾಗಿ ಬಲ ಹೊಂದಿಕೊಳ್ಳುತ್ತಾ ಜೀವಿಸ್ತಾ ಇದ್ದೇವೆ? ಇನ್ನು ಹಾಲು ಕುಡಿಯುವ ಮಕ್ಕಳ ಹಾಗೆ ನಾವಿದ್ದೇವಾ? ಗಟ್ಟಿ ಪದಾರ್ಥ ತಿನ್ನುವ ಪ್ರಾಯಸ್ಥರ ಹಾಗೆ ನಾವು ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಈ ಲೋಕದಲ್ಲಿ ಜೀವಿಸುವಾಗ ನಮ್ಮನ್ನು ಮೋಸಗೊಳಿಸುವುದಕ್ಕೆ ಪಾಪವು ನಮ್ಮನ್ನು ಮೋಸಗೊಳಿಸುತ್ತದೆ. ಈ ಲೋಕದ ಜನರು ನಮ್ಮನ್ನು ಮೋಸಗೊಳಿಸುತ್ತಾರೆ. ಯಾಕೆ ಎಂಬುದಾಗಿ ನೋಡುವಾಗ ನಾವು ಯೇಸು ಕ್ರಿಸ್ತನ ವಾಕ್ಯ ಇನ್ನು ಹಾಲು ಕುಡಿಯುವ ಮಕ್ಕಳ ಹಾಗೆ, ಜ್ಞಾನ ಇಲ್ಲದವರ ಹಾಗೆ ನಾವು ಜೀವಿಸ್ತಾ ಇದ್ದೇವೆ. ನಾವು ಯೇಸು ಕ್ರಿಸ್ತನಲ್ಲಿದ್ದುಕೊಂಡು ಗಟ್ಟಿ ಪದಾರ್ಥ ತಿನ್ನುವವರಾಗಿ, ವಾಕ್ಯವನ್ನು ನಾವು ಸಂಪೂರ್ಣವಾಗಿ ಧ್ಯಾನಿಸಿದವರಾಗಿ ಅದನ್ನು ಕೈಕೊಂಡು ನಡೆಯುವಾಗ ನಮ್ಮನ್ನು ಈ ಲೋಕದ ಜನರು ಮೋಸಗೊಳಿಸುವುದಿಲ್ಲ. ಪಾಪ ನಮ್ಮನ್ನು ಮೋಸಗೊಳಿಸುವುದಿಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ನಿಜವಾದ ಸಂಗತಿ, ಸತ್ಯವಾದ ವಾಕ್ಯ ಏನಿದೆ ಎಂಬುದಾಗಿ ನಮಗೆ ಗೊತ್ತು. ನಾವು ಒಳ್ಳೆಯದನ್ನು ಕೈಕೊಂಡು ನಡೆಯುವಾಗ ನಮ್ಮ ಜೀವಿತ, ನಮ್ಮ ನಿರೀಕ್ಷೆ ಪರಲೋಕ ರಾಜ್ಯ ನಾವು ಸೇರುತ್ತೇವೆ. ಒಂದು ವೇಳೆ ನಾವು ಕೆಟ್ಟ ಒಂದು ಮಾರ್ಗದಲ್ಲಿ ನಡೆಯುವಾಗ ನಮ್ಮ ಜೀವಿತ ಕೊನೆಯದಾಗಿ ನಾಶದ ಮಾರ್ಗವಾಗಿದೆ. ಆ ವಿಷಯವಾಗಿ ನಾವು ಹಾಲು ಕುಡಿಯುವ ಕೂಸುಗಳಂತೆ ಇರದ ಹಾಗೆ ಗಟ್ಟಿ ಪದಾರ್ಥ ತಿನ್ನುವ ಪ್ರಾಯಸ್ಥರಾಗಿದ್ದುಕೊಂಡು ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ವಾಕ್ಯಗಳನ್ನು ಕೈಕೊಂಡು ನಡೆಯುತ್ತಾ, ಒಳ್ಳೆಯದನ್ನು ನಾವು ಕೈಕೊಂಡು ನಡೆಯುತ್ತಾ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಈ ಒಂದು ಸುಂದರ ಸಮಯವಾಗಿದೆ. ಇನ್ನು ಯಾರೆಲ್ಲ ಹಾಲು ಕುಡಿಯುವ ಮಕ್ಕಳ ಹಾಗೆ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೀರೋ ವಾಕ್ಯದಲ್ಲಿ, ಈ ಒಂದು ಸಮಯದಲ್ಲಿ ಗಟ್ಟಿ ಪದಾರ್ಥ ತಿನ್ನುವವರಾಗಿ, ವಾಕ್ಯವನ್ನು ಕೈಕೊಂಡು ನಡೆಯುವವರಾಗಿ, ಪ್ರಾಯಸ್ಥರಾಗಿದ್ದುಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.